ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಯನ್ನ ಬೆನ್ಬಿಡದೆ ಯಾರಾದರೂ ಬೆನ್ನು ಹತ್ತಿದ ಬೇತಾಳದ ಹಾಗೆ ಕಾಡ್ತಾ ಇದ್ದಾರೆ ಅಂದರೆ ಅದು ಒನ್ ಆ್ಯಂಡ್ ಒನ್ಲಿ ಬಾಂಗ್ಲಾದೇಶದ ಪತ್ರಕರ್ತ ಸಲಾವುದ್ದೀನ್ ಚೌಧರಿ. ಈತ ಮತ್ತೆ ಸೋನಿಯಾ ಗಾಂಧಿಯ ಜನ್ಮವನ್ನು ಜಾಲಾಡ್ತಾ ಇದ್ದಾನೆ. ಈ ವಿಡಿಯೋ ನೋಡಿ, ಪೂರ್ತಿ ನೋಡಿದರೆ ಆಗ ಅಸಲಿಯತ್ತು ನಿಮಗೂ ಅರ್ಥ ಆಗಬಹುದು. ಈತನ ಮೇಲೆ ಕೇಸ್ ಹಾಕಿಸಿ ಬೆದರಿಕೆ ಹಾಕಿದ್ರು. ಆದರೆ ಈ ತರಹದ ಬೆದರಿಕೆಯನ್ನ ಈ ಪತ್ರಕರ್ತ ಎಷ್ಟೆಷ್ಟೋ ನೋಡಿದ್ದಾನೆ. ಅವನ ಆಫೀಸನ್ನೇ ಪುಡಿ ಪುಡಿ ಮಾಡಿ ಇವನ ಕೈಕಾಲು ಮುರಿದು ಹಾಕಿದಾಗಲೇ ಸುಮ್ಮನೆ ಕುಳಿತುಕೊಂಡಿಲ್ಲ. ಅಂದರೆ ಈಗ ಕೇಳಬೇಕಾ? ಸಲಾವುದ್ದೀನ್ ಚೌಧರಿಯದ್ದು ಒಂದೇ ಘೋಷವಾಕ್ಯ, ಅದು ಜಿಹಾದಿಗಳು ಪ್ರಪಂಚದಲ್ಲೇ ಇರಬಾರದು ಅಂತ. ಯಾರೋ ಪರದೇಶಿ ಪತ್ರಕರ್ತರಿ, ಅವನು ನಮ್ಮ ದೇಶದ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ವಿರುದ್ಧ ಮಾಡ್ತಾ ಇರೋ ಆರೋಪವನ್ನು ನಾವ್ಯಾಕೆ ನಂಬಬೇಕು? ಆ ಪರದೇಶಿಗೆ ನಮ್ಮ ದೇಶದ ವಿಷಯ ಕಟ್ಕೊಂಡು ಏನಾಗಬೇಕು? ಅವರಿಗೆ ಏನು ಹಕ್ಕಿದೆ ನಮ್ಮ ದೇಶದ ವಿಚಾರ ಮಾತಾಡೋಕ್ಕೆ ಅಂತ ನೀವು ಕೇಳಬಹುದು. ಆದರೆ ಈ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿರೋದು ಜರ್ಮನಿಯಲ್ಲಿ ಕೂತು ದೇಶ ವಿರೋಧಿ ಪೋಸ್ಟ್ಗಳನ್ನು ಸೃಷ್ಟಿ ಮಾಡ್ತಿದ್ದವನನ್ನು. ಈ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿರೋದು ಭಾರತವನ್ನು ಒಡೆಯೋಕೆ, ಇಲ್ಲಿ ಕ್ರಾಂತಿ ಸೃಷ್ಟಿಸೋಕೆ, ಹಿಂದೂ ಧರ್ಮವನ್ನು ಘಾಸಿ ಮಾಡೋಕೆ ಪ್ರಯತ್ನ ಮಾಡ್ತಿರೋ ಜಾರ್ಜ್ ಸೋರಸ್ ಅನ್ನೋ ಚಂಡಾಳನನ್ನು. ಈ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿರೋದು ಹಾಳು ಮಾಡೋಕೆ ಹೊರಟಿರೋ ಹಿಂಡನ್ಬರ್ಗ್ ಮತ್ತು ಒ ಸಿ ಸಿ ಆರ್ ಪಿ ಅಂತಹ ವಂಚಕ ಸಂಸ್ಥೆಗಳನ್ನು. ನಿಜ ತಾನೇ? ದೇಶದ ವಿರುದ್ಧ ಇರೋ ಪರದೇಶಿಗಳನ್ನು ಪ್ರಶ್ನೆ ಮಾಡದೇ ಇರೋ ನಾವು ನಮ್ಮ ದೇಶದ ಹಿತಕ್ಕಾಗಿ ಧ್ವನಿ ಎತ್ತಿರೋ ಸಲಾವುದ್ದೀನ್ ಚೌಧರಿನ ಪ್ರಶ್ನೆ ಮಾಡಬೇಕಾ? ರಾಹುಲ್ ಗಾಂಧಿ ಬಾಂಗ್ಲಾ ತರಹವೇ ಅಶಾಂತಿಯನ್ನು ಸೃಷ್ಟಿ ಮಾಡೋಕೆ ಹೊರಟಿದ್ದು ಸುಳ್ಳು ಅನ್ನೋದನ್ನು ಸಾಬೀತುಪಡಿಸಲಿ ಸಾಕು. ಸಲಾವುದ್ದೀನ್ ಅವರಿಗೆ ನಂತರ ನಾವೇ ಚಳಿ ಜ್ವರ ಎರಡನ್ನೂ ಬಿಡಿಸ್ತೀವಿ. ಸಲಾವುದ್ದೀನ್ ಚೌಧರಿ ಮತ್ತೆ ಸೋನಿಯಾ ಗಾಂಧಿ ವಿರುದ್ಧ ಸಿಡಿದೆದ್ದಿದ್ರು. ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೆದು ವಿವರಣೆ ಕೇಳಿದ್ರು. ಯಾವ ವಿಚಾರವಾಗಿ ಅಂದ್ರ ಸೋನಿಯಾ ಗಾಂಧಿಯ ಪೌರತ್ವದ ಬಗ್ಗೆ. ಏನು ಹೇಳಿತ್ತು ಸಲಾವುದ್ದೀನ್ ಚೌಧರಿ ಬರೆದಂತಹ ಪೋಸ್ಟ್? ನಮಗಿರುವ ಮಾಹಿತಿ ಪ್ರಕಾರ ಹೆಡ್ವಿಜ್ ಆಂಟೋನಿಯಾ ಅಲ್ಬಿನೋ ಮೈನೋ ಸಾವಿರದ ಒಂಬೈನೂರ ಎಂಬತ್ಮೂರು ಏಪ್ರಿಲ್ ತಿಂಗಳಲ್ಲಿ ಅವರು ಸಿಟಿಸನ್ಶಿಪ್ಗೆ ಅರ್ಜಿಯನ್ನು ಹಾಕಿದ್ರು. ಆದರೆ ಸಾವಿರದ ಒಂಬೈನೂರ ಎಂಬತ್ತು ಜನವರಿಯಲ್ಲಿ ಇದೇ ಆಂಟೋನಿಯಾ ಮೈನೋ ಬೇರೆ ಹೆಸರಲ್ಲಿ ವೋಟರ್ ಲಿಸ್ಟ್ಗೆ ಎಂಟ್ರಿ ತಗೊಂಡಿದ್ರು. ಸಿಟಿಸನ್ಶಿಪ್ ಇಲ್ಲದೆ ಇದ್ರೂ ಕೂಡ ಹೇಗೆ ವೋಟರ್ ಲಿಸ್ಟ್ಗೆ ಎಂಟ್ರಿ ಸಿಗುತ್ತೆ ಅವರಿಗೆ? ಇದು ಕಾನೂನು ಬಾಹಿರ ತಾನೇ? ಇದು ಆ ಸಮಯದಲ್ಲಿ ಚರ್ಚೆಯಾಗಿ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯಿತು. ಆಗ ದೆಹಲಿಯ ಚೀಫ್ ಎಲೆಕ್ಟೋರಲ್ ಆಫೀಸರ್ ಆ ನಕಲಿ ಹೆಸರನ್ನು ಡಿಲೀಟ್ ಮಾಡ್ತಾರೆ. ಮತ್ತೆ ಸಾವಿರದ ಒಂಬೈನೂರ ಎಂಬತ್ಮೂರು ಜನವರಿಯಲ್ಲಿ ಇನ್ನೊಂದು ಸಲ ವೋಟರ್ ಲಿಸ್ಟ್ಗೆ ಪ್ರವೇಶ ಪಡೀತಾರೆ. ಆಗ ಕೂಡ ಇವರಿಗೆ ಭಾರತದ ಪೌರತ್ವ ಸಿಕ್ಕಿರೋದಿಲ್ಲ. ಬರೀ ಸಿಗೋದು ಮಾತ್ರ ಅಲ್ಲ, ಇನ್ನು ಅಪ್ಲೈ ಕೂಡ ಮಾಡಿರಲ್ಲ. ವಿದೇಶಿ ಮಹಿಳೆ ಆಗಿದ್ರೂ ಕೂಡ ಪೌರತ್ವ ಇಲ್ಲದೆ ಇದ್ರೂ ಕೂಡ ವೋಟರ್ ಲಿಸ್ಟಲ್ಲಿ ಅವರನ್ನು ಸೇರಿಸಲಾಗುತ್ತೆ. ಇದು ಸಲಾವುದ್ದೀನ್ ಚೌಧರಿ ಅವರಿಗೆ ಸಿಕ್ಕಿರೋ ಮಾಹಿತಿ. ಇದರ ಸತ್ಯಾಸತ್ಯತೆಯನ್ನು ತಿಳಿಸಿ ಅಂತ ನೇರವಾಗಿ ಎಲೆಕ್ಷನ್ ಕಮಿಷನ್ನನ್ನೇ ಕೇಳಿದರು. ಇದು ಸೋನಿಯಾ ಗಾಂಧಿಗೆ ಮಾತ್ರ ಅಲ್ಲ, ಅವತ್ತಿನ ಎಲೆಕ್ಷನ್ ಕಮಿಷನ್ಗೂ ಕೂಡ ಅಗ್ನಿ ಪರೀಕ್ಷೆ ಆಗಿತ್ತು. ಇಂದಿರಾ ಗಾಂಧಿ ಕಾಲದಲ್ಲಿ ಎಲೆಕ್ಷನ್ ಕಮಿಷನ್ ಈ ಲೆವೆಲ್ಗೆ ಕೈಗೊಂಬೆ ಆಗಿತ್ತಾ ಅಂತ ಅನುಮಾನ ಬರುತ್ತೆ. ಬರುತ್ತಾ ಇಲ್ವಾ ತಿಳಿಸಿ.
ಈಗ ಇ ವಿ ಎಂ ಬಗ್ಗೆ ಮಾತಾಡೋ ಕಾಂಗ್ರೆಸ್ಸಿಗರು ಮತ್ತೆ ಸೋನಿಯಾ ಪುತ್ರ ರಾಹುಲ ಈ ವಿಷಯವನ್ನು ಅವರ ಮಮ್ಮಿಯನ್ನೇ ಕೇಳಬಹುದಲ್ಲ. ಇದಕ್ಕಿಂತ ಸ್ಫೋಟಕ ವಿಚಾರವನ್ನು ಬ್ಲಿಸ್ ಪತ್ರಿಕೆಯ ಮೂಲಕ ಹೊರಹಾಕಿದ್ರು. ಅದೇನಂದ್ರೆ ಆಂಟೋನಿಯಾ ಮೈನೋ ಅಂದ್ರೆ sonia gandhi ಇದ್ದಾರಲ್ಲ, ಇವರ ಮತ್ತೆ I S I ಮಧ್ಯೆ ಇರೋ ಸಂಬಂಧದ ಬಗ್ಗೆ. ಇದು ಶುರುವಾಗಿದ್ದು ಯಾವಾಗ, ಹೇಗೆ ಮತ್ತು ಎಲ್ಲಿ ಅಂತ. ಸಲ್ಮಾನ್ ತಾಸೀರ್ ಈತ Pakistan ದ ಉದ್ಯಮಿ ಮತ್ತೆ ರಾಜಕಾರಣಿ. ಈತನಿಗೆ ದುಬೈಯಲ್ಲಿ, ಲಂಡನ್ನಲ್ಲಿ ಆಫೀಸ್ ಇರುತ್ತೆ. ಎರಡು ಆಫೀಸ್ ಅಷ್ಟೇ ಅಲ್ಲ, ಎರಡು ಹೆಂಡತಿಯರು ಕೂಡ ಇರ್ತಾರೆ. ಇದರ ಜೊತೆಗೆ ಎರಡು ವಿವಾಹೇತರ ಸಂಬಂಧ ಇರೋದನ್ನು ಕೂಡ ಈತನೇ ಖಚಿತಪಡಿಸಿದ್ದ. ಈ ಎರಡು ಮಹಿಳೆಯರಲ್ಲಿ ಒಬ್ಬರ ಹೆಸರು ತಾವ್ಲಿನ್ ಸಿಂಗ್, ಇನ್ನೊಬ್ಬಳು ಯಾರು ಅನ್ನೋದು ಬಹಿರಂಗ ಆಗಲ್ಲ. ಆದ್ರೆ ಯಾಕೆ ಮುಚ್ಚಿಡ್ತಾರೆ? ಆದ್ರೆ ಆ ಎರಡನೇ ಮಹಿಳೆಯ ಹೆಸರು ಆಂಟೋನಿಯಾ ಮೈನೋ ಅಂತ ಹೇಳ್ತಾರೆ ಸಲಾವುದ್ದೀನ್ ಚೌಧರಿ. ಆಂಟೋನಿಯಾ ಮೈನೋ ಲಂಡನ್ನಲ್ಲಿರೋ ಸಲ್ಮಾನ್ ತಾಸೀರ್ ಅವರ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ರು. ಆದ್ರೆ ತಾಸೀರ್ ಆಕೆಯನ್ನ ಜೊತೆಯಲ್ಲಿ ಇಟ್ಕೊಂಡಿದ್ದು ಲಂಡನ್ ಆಫೀಸಿನ ಕೆಲಸಕ್ಕಲ್ಲ, ಹಾಗಂತ ಪರ್ಸನಲ್ ಸುಖಕ್ಕೂ ಅಲ್ಲ, ಅದಕ್ಕಿಂತ ದೊಡ್ಡದಾದ ಪ್ಲಾನ್ಗಾಗಿ ಅಂತ ಸಲಾವುದ್ದೀನ್ ಚೌಧರಿ ಹೇಳ್ತಾರೆ. ಈ ಆಂಟೋನಿಯಾ ಮೈನೋಳನ್ನ ಇಟ್ಕೊಂಡಿದ್ದೇ Pakistan ದ ಗುಪ್ತಚರ ಸಂಸ್ಥೆ ಇದೆಯಲ್ಲ I S I, ಅದರ ಒಳಗೆ ಸೇರಿಸೋಕೆ ಅಂತ. ಇದು ಸಲಾವುದ್ದೀನ್ ಚೌಧರಿ ಅವರು ಬಿಚ್ಚಿಟ್ಟಿರೋ ಸ್ಫೋಟಕ ಸುದ್ದಿ. ಈ ಮಾಹಿತಿ ಸುಳ್ಳು ಅನ್ನೋದೇ ಆದ್ರೆ ಆಂಟೋನಿಯಾ ಮೈನೋ ಉತ್ತರವನ್ನ ಕೊಡ್ಲಿ, ತಾನು ಲಂಡನ್ನಲ್ಲಿ ತಾಸೀರ್ ಜೊತೆ ಇರಲಿಲ್ಲ ಅಂತ ಅವರು ಹೇಳಬಹುದಲ್ಲ. ಹೀಗಂತ ಸವಾಲನ್ನ ಹಾಕಿದ್ರು ಸಲಾವುದ್ದೀನ್ ಸಾಹೇಬ್ರು. ಆದ್ರೆ ಮೈನೋ ಮೇಡಮ್ ಇದಕ್ಕೂ ಉತ್ತರ ಕೊಟ್ಟಿಲ್ಲ. ಇದೆಲ್ಲವನ್ನ ಒಂದು ಕಡೆ ಇಟ್ಟು ಬಿಡಿ. ಇದಕ್ಕಿಂತ ವಿಶೇಷವಾದ ಒಂದಷ್ಟು ಪ್ರಶ್ನೆಗಳನ್ನ ಸಲಾವುದ್ದೀನ್ ಚೌಧರಿ ಅವರು ಆಂಟೋನಿಯಾ ಮೈನೋ ಅವರ ಎದುರು ಇಟ್ಟಿದ್ರು. ಈ ಪ್ರಶ್ನೆಗಳು ನಿಜವಾಗ್ಲೂ ನಮ್ಮನ್ನೆಲ್ಲ ಬೆಚ್ಚಿ ಬೀಳಿಸೋ ಥರ ಇವೆ. ಇತಿಹಾಸವನ್ನು ಒಂದು ಸಲ ಸರಿಯಾಗಿ ನೋಡಿ ನೋಡಿದ್ರೆ ನಮಗೂ ಕೂಡ ಈ ಪ್ರಶ್ನೆ ಕಾಡುತ್ತೆ. ಹಾಗಾದ್ರೆ ಆ ಪ್ರಶ್ನೆಗಳು ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಜೀವ್ ಗಾಂಧಿ ತಾವು ಪ್ರಧಾನಿಯಾಗಿದ್ದಾಗ ಒಟ್ಟು ನೂರ ಎಂಬತ್ತೊಂದು ರ್ಯಾಲಿಗಳನ್ನ ಮಾಡ್ತಾರೆ. ಆ ನೂರ ಎಂಬತ್ತೊಂದು ರ್ಯಾಲಿಗಳಲ್ಲಿ ಆಂಟೋನಿಯಾ ಮೈನೋ ಭಾಗವಹಿಸಿದ್ದ ರ್ಯಾಲಿಗಳು ನೂರ ಎಂಬತ್ತು. ನೂರ ಎಂಬತ್ತೊಂದನೇ ರ್ಯಾಲಿ ಆಗುತ್ತೆ. ಈಕೆ ಭಾಗವಹಿಸಿದ್ದ ರ್ಯಾಲಿಗಳು ಮಾತ್ರ ನೂರ ಎಂಬತ್ತು. ಒಂದು ರ್ಯಾಲಿಯಲ್ಲಿ ಮಾತ್ರ ಮೈನೋ ಭಾಗವಹಿಸಲೇ ಇಲ್ಲ. ಅದು ಶ್ರೀ ಪೆರಂಬದೂರ್ ರ್ಯಾಲಿ. ರಾಜೀವ್ ಗಾಂಧಿ ಬಾಂಬ್ ಸ್ಫೋಟದಲ್ಲಿ ಬಲಿಯಾದಂತಹ ರ್ಯಾಲಿ ಅದು. ಹೇಗೆ ಆ ರ್ಯಾಲಿಯನ್ನು ಮಾತ್ರ ಮಿಸ್ ಮಾಡಿದ್ರು? ಇದು ಸಲಾವುದ್ದೀನ್ ಚೌಧರಿ ಅವರ ಪ್ರಶ್ನೆ. ಆಶ್ಚರ್ಯ ಅನ್ಸುತ್ತೆ ಅಲ್ವಾ? ಮುಂದಿನ ಪ್ರಶ್ನೆ, ಇದೇ ಪೆರಂಬದೂರ್ ಘಟನೆಯಲ್ಲಿ ರಾಜೀವ್ ಗಾಂಧಿ ಸೇರಿದಂತೆ ಒಟ್ಟು ಹದಿನಾಲ್ಕು ಜನರು ಸಾಯ್ತಾರೆ. ಅವರಲ್ಲಿ ರಾಜೀವ್ ಗಾಂಧಿಯನ್ನ ಬಿಟ್ಟರೆ ಇನ್ಯಾವ congress ಲೀಡರ್ ಕೂಡ ಇರಲ್ಲ. ಸತ್ತ ಹದಿಮೂರು ಜನರು ಕೂಡ ಸಾಮಾನ್ಯ ಜನರು. ಇದು ಹೇಗೆ ಆಗುತ್ತೆ? ದೇಶದ ಪ್ರಧಾನಿ ಇರೋ ರ್ಯಾಲಿ ಅದು. ಒಬ್ಬನೇ ಒಬ್ಬ congress ಲೀಡರ್ ಕೂಡ ಅಕ್ಕಪಕ್ಕದಲ್ಲಿ ಇರಲ್ಲ. ಅವತ್ತೇ ಆತ್ಮಹತ್ಯಾ ಬಾಂಬ್ ಸ್ಫೋಟ ಆಗತ್ತೆ. ಇದರಿಂದ ರಾಜೀವ್ ಗಾಂಧಿಯ ಹತ್ಯೆ ಕೂಡ ಆಗತ್ತೆ. ಪ್ರಧಾನಿ ಆಗದ ರಾಹುಲ್ ಗಾಂಧಿಯ ರ್ಯಾಲಿಯಲ್ಲೇ ಅದೆಷ್ಟು congress ಲೀಡರ್ ಇರ್ತಾರೆ. ಆದರೆ ಪ್ರಧಾನಿ ರಾಜೀವ್ ಗಾಂಧಿ ಇದ್ದ ಎಲೆಕ್ಷನ್ ರ್ಯಾಲಿಯಲ್ಲಿ congress ನ ಒಬ್ಬರು ಕೂಡ ಇರಲ್ಲ. ಇದರಲ್ಲಿ sonia gandhi ಕೂಡ ಇರಲ್ಲ ಅನ್ನೋದು ಏನೋ ಬೇರೆ ಅನುಮಾನಕ್ಕೆ ಕಾರಣ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ರಾಜೀವ್ ಗಾಂಧಿಯ ಹತ್ಯೆಗೂ ಮುನ್ನ ನಡೆದಿರೋ ಕತೆ ಇದು. ಸಂಜಯ್ ಗಾಂಧಿಯ ಮಾವ ಕರ್ನಲ್ ಆನಂದ್ ಅವರದ್ದು ಅನುಮಾನಾಸ್ಪದ ಸಾವಾಗತ್ತೆ. ಗುಂಡೇಟನ್ನ ತಿಂದು ತಮ್ಮ ಫಾರ್ಮ್ ಹೌಸ್ ಹತ್ರ ಅವರು ಸತ್ತು ಬಿದ್ದಿರ್ತಾರೆ. ಅದರ ಬೆನ್ನಲ್ಲೇ ಸಂಜಯ್ ಗಾಂಧಿ ವಿಮಾನ ದುರಂತದಲ್ಲಿ ಸಾವಿಗೀಡಾಗ್ತಾರೆ. ನಂತರ ಪ್ರಧಾನಿ ಇಂದಿರಾ ಗಾಂಧಿ ತಮ್ಮ ಅಂಗರಕ್ಷಕರಿಂದಲೇ ಗುಂಡೇಟಿಗೆ ಬಲಿಯಾಗ್ತಾರೆ. ಈ ಸರಣಿಯ ಕೊನೆಯ ಹತ್ಯೆ ಅಂದ್ರೆ ಅದು ರಾಜೀವ್ ಗಾಂಧಿಯದ್ದು. ಈ ನಾಲ್ಕು ಹತ್ಯೆಗಳು, ಈ ಅನುಮಾನಾಸ್ಪದ ಸಾವುಗಳು ಆಂಟೋನಿಯಾ ಮೈನೋ ನೆಹರು ಕುಟುಂಬಕ್ಕೆ ಬಂದ ಮೇಲೆ ಆಗಿರೋದು. ಇಲ್ಲಿ ಎಲ್ಲವನ್ನ ನೋಡಿದ್ರೆ ಏನೋ ಬೇರೆ ತರಹದ ವಾಸನೆ ಬರಲ್ವಾ ಹೀಗಂತ ಸಲಾವುದ್ದೀನ್ ಚೌಧರಿ ಅವರು ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಲ್ಲಿಗೆ ಮುಗಿದಿಲ್ಲ, ಪೂರ್ತಿ ನೋಡಿ ಗೆಳೆಯರೆ. ಪ್ರಿಯಾಂಕಾ ಗಾಂಧಿಯ ಮಾವ ರಾಜೇಂದ್ರ ವಾದ್ರಾ ದೆಹಲಿಯ ಗೆಸ್ಟ್ ಹೌಸ್ನಲ್ಲಿ ಸಾವಿಗೀಡಾದ್ರು. ಪ್ರಿಯಾಂಕಾ ನಾದಿನಿ ಜಯಪುರ ದೆಹಲಿ ಹೈವೇಲಿ ಕಾರ್ ಆಕ್ಸಿಡೆಂಟಲ್ಲಿ ಸತ್ತಿದ್ದು. ಪ್ರಿಯಾಂಕಾ ಮೈದುನ ಮೊರಾದಾಬಾದ್ನ ಹೋಟೆಲ್ನಲ್ಲಿ ನಿಗೂಢವಾಗಿ ಸತ್ತದ್ದು. ಈ ಮೂರು ಘಟನೆ ಬಗ್ಗೆ ಆಂಟೋನಿಯಾ ಮೈನೋ ಅವರು ಏನು ಹೇಳ್ತಾರೆ ಅಂತ ಚೌಧರಿ ಅವರು ಪ್ರಶ್ನೆಯನ್ನ ಕೇಳಿದ್ರು. ಇಲ್ಲಿ ಇನ್ನೂ ಒಂದು ಆತಂಕ ಪಡೋ ವಿಷಯ ಇದೆ. ಅದೇನಂದ್ರೆ ಮಾಧವರಾವ್ ಸಿಂಧ್ಯಾ ಮತ್ತೆ ರಾಜೇಶ್ ಪೈಲಟ್ ಇವರಿಬ್ಬರು ರಾಜೀವ್ ಗಾಂಧಿಯ ಪರಮಾಪ್ತರು. ಮೈನೋ ಕೆಲಸ ಮಾಡ್ತಿದ್ದ ಬಾರ್ನಲ್ಲಿ ಪ್ರತಿದಿನ ಬಿಯರ್ ಕುಡಿಯೋಕೆ ಅಲ್ಲಿಗೆ ಹೋಗ್ತಾ ಇದ್ರು. ಆ ಇಬ್ಬರು ಆಪ್ತರು ವಿಮಾನ ಅಪಘಾತದಲ್ಲಿ ಸಾವಿಗೀಡಾದ್ರು. ಇದು ಮತ್ತೆ ಅನುಮಾನಕ್ಕೆ ಕಾರಣ ಆಗಲ್ವಾ ಅಂತ ಸಲಾವುದ್ದೀನ್ ಚೌಧರಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೈನೋ ಉತ್ತರ ಕೊಡಲಿಲ್ಲ. ಅದರ ಬದಲು ಪೊಲೀಸ್ ಕಂಪ್ಲೇಂಟ್, ಬೆದರಿಕೆ ಕರೆಗಳು ಬರ್ತಿವೆ, ಕಿಡ್ನಾಪ್ ಮಾಡೋ ಪ್ಲಾನ್ ನಡೆದಿತ್ತು, ಕೊಲ್ಲೋ ಪ್ರಯತ್ನಕ್ಕೆ ಸ್ಕೆಚ್ ಹಾಕಿದ್ರು. ಆದರೆ ಸಲಾವುದ್ದೀನ್ ಹೆದರಿಲ್ಲ. ಯುದ್ಧಕ್ಕೆ ಇಳಿದಿದ್ದೇನೆ, ಒಂದು ಗೆಲ್ತೀನಿ, ಇಲ್ಲ ಅಂದ್ರೆ ವೀರಮರಣ ಹೊಂದುತ್ತೇನೆ, ಸತ್ಯವನ್ನು ಹೊರಗೆ ತರದೆ ನಾನು ವಿಶ್ರಾಂತಿ ಪಡೆಯಲ್ಲ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಸಲಾವುದ್ದೀನ್ ಚೌಧರಿ ಕೇಳಿದ್ದು ಸೆಪ್ಟೆಂಬರ್ ತಿಂಗಳಲ್ಲಿ. ಯಾವ ಕಾಂಗ್ರೆಸ್ಸಿಗನಿಂದಲೂ ಉತ್ತರ ಇಲ್ಲ. ಆಂಟೋನಿಯಾ ಮೈನೋ ತೆರೆ ಬಿಡ್ತಿಲ್ಲ. ಸತ್ಯ ಅನಾವರಣ ಆದರೆ ಭಾರತದ ಹಿತದೃಷ್ಟಿಯಿಂದ ಅದು ತುಂಬ ಒಳ್ಳೆಯದು. ಇದರ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.